ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ಕೂಡ ಇವತ್ತಿನ ಅಪ್ಡೇಟ್ಸ್ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ಆ್ಯಸ್ ಯೂಶುವಲ್ ಸೇಮ್ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟೋಳು. ಆ, ಇವತ್ತು ನಿನ್ನೆ ಆದರೆ ಐದು ಇಪ್ಪತ್ತೊಂದಕ್ಕೆ ಎದ್ದಿದ್ದಲ್ವಾ, ಇವತ್ತು ಏನಪ್ಪಾ ಅಂದರೆ ಐದು ಇಪ್ಪತ್ತಕ್ಕೆ ಎದ್ದಿದ್ದೀನಿ. ಒಂದು ನಿಮಿಷ ಬೇಗ ಎದ್ಬಿಟ್ಟಿದ್ದೀನಿ. ಅಲಾರಾಮ್ ಹೊಡ್ಕೊಂಡು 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 ಅದು ಆ- ಏನು ಫೈವ್ ಫೈವ್ ಮಿನಿಟ್ಸ್ಗೆ ರಿಮೈಂಡಿಂಗ್, ಅದು ರಿಮೈಂಡರ್ ಬರ್ತಾ ಇರತ್ತಲ್ವಾ, ಸೊ ಅದನ್ನ ಆಫ್ ಮಾಡಿ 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 ಕೊನೆಗೆ ಐದು ಇಪ್ಪತ್ತಕ್ಕೆ ಎದ್ದಿದ್ದು. ಇನ್ನೇನು ಪಟ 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 ಅಂತ ಎದ್ದು ಆ, ಸ್ವಲ್ಪ ನೀರು ಗೀರು ಕುಡ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ಯೂನಿವರ್ಸಿಟಿ ಕಡೆ ಹೋಗಿ ಒಳ್ಳೆ ವಾಕ್ ಮಾಡಿಕೊಂಡು ಏಳು ಮುಕ್ಕಾಲು ಅಷ್ಟೊತ್ತಿಗೆ ಮನೆಗೆ ಬಂದು ಆ, ಇವತ್ತು ಆ್ಯಕ್ಚುಲಿ ಸೀಕ್ರೆಟ್ ಸಾಂತ ಅಂತ ಒಂದು ಗೇಮ್ ಇದು ಮಾಡಿದ್ದು. ಅಂದರೆ ಇಪ್ಪತ್ತೈದಕ್ಕೆ ಕ್ರಿಸ್ಮಸ್ ಅಲ್ವಾ, ಸೊ ಅದಕ್ಕೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ಮಾಡಿದ್ದು ಅಂದರೆ, ಇದೆಲ್ಲ ಐಡಿಯಾ ಬಂದು ಭಾರ್ಗವಿದು. ಸೀಕ್ರೆಟ್ಸ್ ಅಂತ ಅಂದರೆ ಒಂದಷ್ಟು ನೇಮ್ಸ್ಗಳನ್ನು ಶೀಟಲ್ಲಿ ಬರೆದು ಕುಲ್ಕಿ ಅದು ಯಾರ್ಯಾರಿಗೆ ಯಾವ್ಯಾವ ನೇಮ್ ಬಂದಿತ್ತಲ್ವಾ, ಸೊ ಅವರಿಗೆ ಯಾರು ಬಂದಿರತ್ತೆ ಅವರು ಗಿಫ್ಟ್ ಕೊಡಬೇಕು. ಅಂದರೆ ಅವ್ರು ಇಂಟ್ರೆಸ್ಟೆಡ್ ಗಿಫ್ಟ್ ಕೊಡ್ಬೋದು, ಏನಾದರೂ ಲೈನ್ಸ್ಗಳು ಬರಿಬೋದು, ಅವ್ರವ್ರ ಇಂಟ್ರೆಸ್ಟೆಡ್ ಏನೇನಿರುತ್ತೋ ಅದನ್ನು ಕೊಡ್ಬೋದಿತ್ತು. ಐ- ಅಂದ್ರೆ ಇವಾಗ ನನ್ಗೊಬ್ರದ್ದು ಹೆಸರು ಬಂದಿದೆ, ಪೂಜಾ ಅನ್ನೋರ್ದು ಯಾವ್ದೋ ಹೆಸರು ಬಂದಿದೆ ಅಂದ್ರೆ ನನಗೇನು ಇಷ್ಟ ಆಗುತ್ತೆ ನಾನು ಅವ್ರಿಗೆ ಗಿಫ್ಟ್ ಕೊಡೋ ಥರ ಗೇಮ್ ಆಡಿ ಗೇಮ್ ಎಲ್ಲ ಇದು ಮಾಡಿಕೊಂಡು ಈ ಥರ ಎಲ್ಲ ಕ್ಲಾಸಲ್ಲಿ ಇವತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು. ಸೊ ಸಾರಿ, ಈ ಥರ ಒಂದು ಗೇಮ್ ಪ್ಲಾನ್ ಮಾಡಿದ್ದು. ಅದಕ್ಕೆ ನಾನೇನು ಮಾಡೋಣ ಅಂದರೆ ನನಗೆ ಲಾವಣ್ಯ ಅಂತ ಬಂದಿತ್ತು. ಆ್ಯಕ್ಚುಲಿ ಅವ್ರು ಹಾಸ್ಟೆಲಲ್ಲಿ ಇರ್ತಾರೆ ಅಲ್ವಾ, ಮನೆ ಫುಡ್ಡನ್ನು ಮಿಸ್ ಮಾಡ್ಕೊಡ್ತಾರೆ ಅಂತ ಅಂದ್ಬಿಟ್ಟು ಮನೇಲಿ ಆ, ಸ್- ಖಾರ ಪೊಂಗಲ್ ಮಾಡಿದ್ದೆ. ಸೊ ಖಾರ ಪೊಂಗಲ್ ಮಾಡಿಕೊಂಡು ತೊಗೊಂಡೋಗಿದ್ದು. ಬಂದ ತಕ್ಷಣ ಖಾರ ಪೊಂಗಲ್ ಮಾಡಿ ನಾನೇನು ಪಟ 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 ಅಂತ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಕಾಲೇಜಿಗೆ ಹೊರಟಿದ್ದಾಯ್ತು. ಸೊ ಇವತ್ತು ಬೆಳಗಿನ ತಿಂಡಿಗೆ ಆಕ್ಚುಲಿ ರೊಟ್ಟಿನೂ ಇತ್ತು, ಪೊಂಗಲ್ಲು ಇತ್ತು. ಪೊಂಗಲ್ ಬಂದು ಎರಡು ಬಾಕ್ಸ್ ತಗೊಂಡೋದೆ, ಒಂದು ಭಾರ್ಗುಗೆ, ಒಂದು ಆ, ಲಾವಣ್ಯಂಗೆ. ಆಮೇಲೆ ರೊಟ್ಟಿ ಏನು ಬೆಳಗ್ಗೆ ತಿನ್ಲಿಲ್ಲ ನಾನು ನಾನು ಪೊಂಗಲ್ನೇ ತಿನ್ಕೊಂಡು ಕ್ಲಾಸಿಗೆ ಹೋಗಿದ್ದಾಯ್ತು. ಸೊ ಕ್ಲಾಸಿಗೆ ಹೋಗೋಷ್ಟೊತ್ತಿಗೆ ಆಕ್ಚುಲಿ ಇವತ್ತು ಲೇಟ್ ಆಯ್ತು, ಎಷ್ಟು ಸೆವೆನ್ ಮಿನಿಟ್ಸ್ ಏನೋ ಲೇಟ್ ಆಗಿತ್ತು. ಸೊ ಮನೆ ಬಿಡೋದೆ ಇವತ್ತು ಎಕ್ಸಾಕ್ಟ್ ನಮಗೆ ಒಂಬತ್ತೂವರೆ ಕ್ಲಾಸ್ ಇರುತ್ತೆ, ಒಂಬತ್ತುವರೆದನ್ನ ಒಂಬತ್ತು ಮೂವತ್ತೇಳು ಕ್ಲಾಸಿಗೆ ಹೋಗಿದ್ದು. ಸೊ ಕ್ಲಾಸಿಗೆ ಹೋಗಿ ವರ್ಗೀಸ್ ಸರ್ ಕ್ಲಾಸ್ ತಗೊಂಡಿದ್ರು, ಸೆಮಿನಾರ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವತ್ತೆರಡು ಕ್ಲಾಸು ವರ್ಗೀಸ್ ಸರ್ ತಗೊಂಡಿದ್ದು. ಫಸ್ಟ್ ಕ್ಲಾಸ್ ಬಂದು ಆ, ರಕ್ಷಿತಿನ್ ಸೆಮಿನಾರ್ ಇತ್ತು. ಅದು ಸೆಕೆಂಡ್ ಕ್ಲಾಸ್ ಬಂದು ಇನ್ನು ಬೇರೆಯವ್ರದ್ದಿತ್ತು, ಅವರು ಏನು ತಗೊಳ್ಳಿಲ್ಲ. ಸೊ ಅವ್ರ ಕ್ಲಾಸ್ನ ಸರ್ರೇ ಎಂಗೇಜ್ ಮಾಡಿದ್ರು. ಅದಾದಮೇಲೆ eleven thirty to eleven forty five as usual break time. ಅದಾದಮೇಲೆ ಇವತ್ತು ಎಂಥ ಟ್ರಾಜಿಡಿ ಅಂದರೆ ಲೆವೆನ್ ಫೋರ್ಟಿ ಫೈವ್ ಟು ಇನ್ನೇನು twelve thirty S P sir class ಇತ್ತು. ಆ ಟೈಮಲ್ಲಿ ಏನಾಯಿತು ಅಂದರೆ ಆ ಟೈಮಲ್ಲಿ ಸ್ವಲ್ಪ ಟ್ರಾಜಿಡಿನೇ ಆಯಿತು. ಏನಂದರೆ ನಮ್ಮ ಎಸ್ ಪಿ ಸರ್ ಬರೋದು ಲೇಟ್ ಆಗತ್ತಲ್ಲ ಅಂದ್ಕೊಂಡು ಏನೋ ಒಂದಷ್ಟು ಡಿಸ್ಕಷನ್ ಮಾಡ್ತಾ ಇದ್ವಿ. ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ಏನೇನೋ ಆಯಿತು. ಅದಾದಮೇಲೆ ಮೂವಿ ಏನೋ ಹಾಕಿದ್ರು. ಎಸ್ ಪಿ ಸರ್ ತಗೊಳ್ಳೋದು ನಮಗೆ ಫಿಲ್ಮ್ ಸ್ಟಡಿ ಅಂತ ಆ ಸಬ್ಜೆಕ್ಟ್ ತಗೊಳ್ತಾರೆ. ಮೂವಿ ಹಾಕಿದ್ರು. ಆ್ಯಂಡ್ ಮುಂದೆ ಬಂದು ಸ್ನೇಹ ಒಂದು ಆ್ಯಕ್ಚುಲಿ ಸೀಕ್ರೆಟ್ಸ್ ಅಂತದ್ದೇನೋ ನಡೀತಾ ಇತ್ತು. ನಮ್ಮ ದೊರೆ ಸರ್ ಬಂದ್ಬಿಟ್ಟು ಹಾಗೆ ಲೈಟ್ ಪಟ್ ಅಂತ ಆಫ್ ಮಾಡಿಬಿಟ್ಟು, ಯಾರು ಮೂವಿನೂ ನೋಡೋದು ಬೇಡ, ಏನೂ ಬೇಡ, ನಡೀರಿ ಅಂತ ಅಂದ್ಬಿಟ್ಟು ನಡೀರಿ ಅನ್ನೋ ಥರ ಇದು ಮಾಡ್ಕೊಂಡೋದ್ರು. ಆಮೇಲೆ ಅವರು ಹೋಗಿ ಎಸ್ ಪಿ ಸರ್ಗೆ ಹೇಳಿ, ಎಸ್ ಪಿ ಸರು ಇನ್ಮೇಲೆ ಮೂವಿನೂ ನೋಡ್ ತೋರಿಸಲ್ಲ, ಏನೂ ತೋರಿಸಲ್ಲ, ಕ್ಲಾಸು ಮಾಡಲ್ಲ ಅಂತ ಅಂದ್ಬಿಟ್ಟು ಫುಲ್ ಡಿಸಿಷನ್ಸ್ ತೊಗೊಂಡಿದ್ರು. ಆಮೇಲೆಲ್ಲ ಹೋಗಿ ಸಾರಿ ಕೇಳಿಕೊಂಡು ಮತ್ತೆ ಬಂದಿದ್ದು. ಆ್ಯಂಡ್ ಅದೆಲ್ಲ ಆದಮೇಲೆ ಸಾಂತಾ ಸೀಕ್ರೆಟನ್ನು ಮತ್ತೆ ಕಂಟಿನ್ಯೂ ಮಾಡಿದ್ದು. Actually twelve thirty to one thirty ಯಾವುದೋ ಕ್ಲಾಸ್ ಇರಲಿಲ್ಲ. ಆ ಟೈಮಲ್ಲಿ ಬೇರೆ ಬೇರೆ ಸಾಂತಾ ಕ್ಲಾಸ್ನ ಕಂಪ್ಲೀಟ್ ಮಾಡಿದ್ದಾಯಿತು. ಸೊ ನನಗೆ ಬಂದು ನಾನು ಬಂದು ಲಾವಣ್ಯಗೆ ಪೊಂಗಲ್ ಕೊಟ್ಟೆ. ನನ್ನ ನನ್ನ ಹೆಸರು ಬಂದು ಪೂಜನ್ ಹತ್ರ ಹೋಗಿತ್ತು. ಪೂಜಾ ಬಂದು ನನಗೆ ಹಿಯರಿಂಗ್ಸ್ ಕೊಟ್ಟರು. ಚೆನ್ನಾಗಿದೆ ಹಿಯರಿಂಗ್ಸ್. ಆ್ಯಂಡ್ ನನಗೂ ಅವಳಿಗೂ ಸ್ವಲ್ಪ ಕ್ಲಾಶ್ ಆಗಿತ್ತು. ಆ್ಯಂಡ್ ಅವಳು ಅಲ್ಲಿ ಸಾರಿ ಅಂತ ಅಂದ್ಲು, ನಾನು ಕೂಡ ಸಾರಿ ಅಂತ ಅಂದೆ. ಅಂದರೆ ಕ್ಲಾಶ್ ಅಂದರೆ ಅವರು ಕೂಗಾಡಿದ್ರು ನಾನು ಏನು ರೆಸ್ಪಾನ್ಸ್ ಮಾಡೇ ಇರಲಿಲ್ಲ. ಹಾಗೆ ಏನಾರು ಮಾಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ ಅನ್ನೋ ಥರ ನಂದು ರಿಯಾಕ್ಷನ್ ಇತ್ತು. ನನಗೆ ಏನು ಸೀರಿಯಸ್ ಆಗಿ ಅವ್ರಿಗೇನು ರಿಯಾಕ್ಟ್ ಮಾಡಿರಲಿಲ್ಲ. ಏನೇ ಅಂದ್ರೂ ಆಯಿತು, ಅದೇನು ಮಾಡ್ತೀರಾ ಮಾಡಿ, ನಾನು ಫೇಸ್ ಮಾಡ್ತೀನಿ, ಲೈಕ್ ಈ ಥರ ಇತ್ತು ನನ್ನ ರೆಸ್ಪಾನ್ಸ್. ಬಟ್ ಇವತ್ತು ಏರ್ ಇಯರಿಂಗ್ಸ್ ಕೊಟ್ಬಿಟ್ಟು ಮಾತಾಡ್ ಮಾತಾಡಿದ್ರು. ಆ್ಯಕ್ಚುಲಿ ನಾನು ಮಧ್ಯೆ ಮಧ್ಯದಲ್ಲೂ ಮಾತಾಡಿದ್ದು, ನಾನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿರಲಿಲ್ಲ. ಅವ್ರು ಇನ್ನೂ ಮನಸ್ಸಲ್ಲಿ ಇಟ್ಕೊಂಡಿದ್ರು ಗೊತ್ತಿರಲಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಯಾವುದೇ ಇಲ್ಲ, ನಾನು ಅಲ್ಲಿಂದ ಅಲ್ಲಿಗೆ ಮರ್ತು ಬಿಡ್ತೀನಿ. ಆ್ಯಂಡ್ ಎಲ್ರಿಗೂ ಒಂದೊಂದೇ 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 ಗಿಫ್ಟ್ಗಳನ್ನ ಕೊಡ್ತಾ ಹೋದರು. ಸೊ ನೈನ್ಟೀನ್ ಮೆಂಬರ್ಸ್ ಇರೋ ಟ್ವೆಂಟಿ ಮೆಂಬರ್ಸು. ಅನಿಲ್ ಒಬ್ಬ ಮಿಲ್ಟ್ರಿ ರ್ಯಾಲಿಗೆ ಹೋಗಿದ್ದಾರೆ, ಅದೇ ಆರ್ಮಿದು ರ್ಯಾಲಿ ನಡೀತಿದೆಯಲ್ಲ ಅಲ್ಲಿಗೆ ಹೋಗಿದ್ದಾನೆ. ಅವನೊಬ್ಬನನ್ನು ಬಿಟ್ಟು ಇನ್ನು ನೈನ್ಟೀನ್ ಮೆಂಬರ್ಸ್ ಎಲ್ಲಾನು ಚೆನ್ನಾಗಿದ್ ಮಾಡಿದ್ವಿ. ಸೊ ಆಮೇಲೆ ಮಧ್ಯಾಹ್ನ ಬಂದು ಇವತ್ತು ಆ್ಯಕ್ಚುಲಿ ಎಲೆಕ್ಟಿವ್ ಕ್ಲಾಸ್ ಎರಡು ಗಂಟೆಯಿಂದ ಅಲ್ವಾ, ಸೊ ಭಾರ್ಗು ಕೊಟ್ಟಿದ್ದ ಬಾಕ್ಸಲ್ಲೇ ಸ್ವಲ್ಪ ಸ್ವಲ್ಪ ಪೊಂಗಲ್ನ ತಿನ್ಕೊಂಡು ಆಮೇಲೆ ಗೇಟಿಗೆ ಬಂದು ಒಂದು ವಾಟರ್ ಮೆಲನ್ ಜ್ಯೂಸ್ ಕುಡ್ಕೊಂಡು ಆಮೇಲೆ ಎಲೆಕ್ಟಿವ್ ಕ್ಲಾಸ್ ಹಿಸ್ಟ್ರಿ ಹತ್ರ ಹೋದ್ವಿ. ಆ್ಯಕ್ಚುಲಿ ಎರಡು ಗಂಟೆ ಕ್ಲಾಸಿಗೆ ಎರಡು ಇಪ್ಪತ್ತು ಅನ್ಸುತ್ತೆ, ಎರಡು ಇಪ್ಪತ್ತಕ್ಕೆ ಹೋಗಿದ್ದಾಯಿತು. ಆಮೇಲೆ ಹೋಗಿ ಮೂರು ಕಾಲ್ವರೆಗೂ ಕ್ಲಾಸ್ ಕೇಳ್ಕೊಂಡು ಕ್ಲಾಸ್ ಮುಗಿಸ್ಕೊಂಡು, ಆ್ಯಂಡ್ ಮ್ಯಾಮ್ ಅಂತೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ, ಸಖತ್ತಾಗಿರ್ತ ಇರುತ್ತೆ. ಹಿಸ್ಟ್ರಿ ರಿಲೇಟೆಡ್ ಆ್ಯಂಡ್ ಕ್ಲಾಸ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಹಿಸ್ಟ್ರಿ ಹಸೀನಾ ಮ್ಯಾಮ್ ಅಂತ ಅಂದು. ಆ್ಯಂಡ್ ಅವ್ರ ಕ್ಲಾಸ್ ಕೇಳ್ಕೊಂಡು ಮತ್ತೆ ಮನೆಗೆ ಬಂದು, ಮನೆಗೆ ಬಂದಮೇಲೆ ಸ್ವಲ್ಪ ಪೊಂಗಲ್ ಇತ್ತು ಆ್ಯಂಡ್ ರೊಟ್ಟಿ ಇತ್ತಲ್ಲ, ಎರಡು ರೊಟ್ಟಿ ತಿನ್ಕೊಂಡು ಪೊಂಗಲ್ ತಿನ್ಕೊಂಡು ತಾಚಿ ಮಾಡಿದೆ. ಮಲ್ಕೊಂಡವಳು ಅಮ್ಮ ನಾಲ್ ಐದು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಐದಕ್ಕೊಂದು, ಐದು ಹನ್ನೆರಡಕ್ಕೊಂದು, ಐದು ಹದಿನೇಳಕ್ಕೊಂದು. ಅದು ಹೊಡ್ಕೊಂಡು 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 ಸುಸ್ತಾಗಿ ನಾನು ಎದ್ದಿದ್ದು ಐದು ಮುಕ್ಕಾಲಿಗೆ. ಎಲ್ಲ ಖಾಲಿ ಆಗ್ಬಿಟ್ಟಿದೆ ಇಲ್ಲಿ, ಖಾಲಿ ಬೋರ್ ಬುರುಡೆ. ಬಟ್ ಹಾಗೆ ಪುಡಿ ಕೂದಲು ಕೂಡ ಬರ್ತಾ ಇದೆ ಇಲ್ಲೆಲ್ಲ. ಆಮೇಲೆ ಅಲಾರಾಮ್ ಇಟ್ಟು ಎದ್ದ ಮೇಲೆ ಒಂದು ಸ್ವಲ್ಪ ಮೊಬೈಲ್ ನೋಡಿ ಅದರಲ್ಲಿ ಏನೇನೋ ನೋಡ್ತಾ ಇದ್ದೆ ಬೇಕಾಗಿರೋದನ್ನೆಲ್ಲ. ಸೊ ಅದನ್ನ ನೋಡಿಕೊಂಡು ಆಮೇಲೆ ಮತ್ತೆ ಯೂನಿವರ್ಸಿಟಿ ವಾಕ್ ಹೋಗಿ ಎಂಟು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದೆ. ಸೊ ಮನೆಗೆ ಬಂದಮೇಲೆ ಒಂದಷ್ಟು <laughs> ಡಿಸ್ಕಷನ್ ಆಗ್ತಾಯಿತ್ತು. ಲೈಕ್ ಏನು ಡಿಸ್ಕಷನ್ ಅಪ್ಪ ಅಂದರೆ, ನನಗೆ ಗೊತ್ತಿರೋರ ಮಧ್ಯೆ ಮತ್ತು ನನ್ನ ಮಧ್ಯೆ. ಅವರು ಆ್ಯಕ್ಚುಲಿ ಪಠಾ ಬಿ ಜೆ ಪಿ, ನಾನು ಬಿ ಜೆ ಪಿನೂ ಅಲ್ಲ ಕಾಂಗ್ರೆಸ್ಸು ಅಲ್ಲ, ಅಭಿವೃದ್ಧಿ ಪರ ನಂದು. ಸೊ ಹೆವಿ ಡಿಸ್ಕಷನ್, ಎಷ್ಟು ಡಿಸ್ಕಷನ್ ಅಂದರೆ ಟೂ ಅವರ್ಸ್ ಡಿಸ್ಕಷನ್ ಮಾಡಿದ್ದೀವಿ ನಮ್ಮ ದೇಶದ ಪರಿಸ್ಥಿತಿಗಳ ಬಗ್ಗೆ. ಎರಡು ಗಂಟೆಗಳ ಕಾಲ ಫೋನಲ್ಲಿ ಚರ್ಚೆ ಮಾಡಿಕೊಂಡು ಮಾತಾಡಿದ್ದೀವಿ. ಆ್ಯಂಡ್ ನಾನು ಮಾತಾಡೋದಂತೂ ಅಲ್ಲಿ ಯಾರ್ಯಾರಿಗೋ ಕೇಳಿಸ್ತಾ ಇತ್ತು. ಸೊ ಅಷ್ಟು ಚರ್ಚೆ ಮಾಡಿ ಅದೇನಪ್ಪ ಚರ್ಚೆ ಮಾಡೋದಂದ್ರೆ ನಂಗೊಂಥರ ಇಷ್ಟ ಜಾಸ್ತಿ. ಅವ್ರು ಪ್ರೆಸೆಂಟ್ ಇರೋದ್ರ ಬಗ್ಗೆ ಹೇಳ್ತಾರೆ, ಏನು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅದು ಯಾವ ಡೆವಲಪ್ಮೆಂಟು ಎಲ್ಲ ಆಗ್ತೀಯೋ ಯಾವ ಮೂಲೆಯಲ್ಲಿ ಆಗ್ತಿದೆಯೋ ನಂಗಂತೂ ಗೊತ್ತಿಲ್ಲ. ಹೇಳಿದ್ರೆ ನಾವು ಹನ್ ಅಂಧ ಅಭಿಮಾನಿಗಳು ಹೌದು, ಆದ್ರೆ ಗುಲಾಮ್ರು ಅಂತೂ ಅಲ್ಲ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಕಂಪ್ಲೀಟ್ ಹಿಸ್ಟ್ರಿನೂ ಅವ್ರಿಗೇನೋ ಅಷ್ಟು ಗೊತ್ತಿಲ್ಲ. ಸೊ ಹಿಂಗೆ ವಾದ ಮಾಡ್ತಾ ಮಾಡ್ತಾ ಟೂ ಅವರ್ಸ್ ವಾದ ಮಾಡಿದ್ದಾಯಿತು. ಆ್ಯಂಡ್ ವಾದ ಮಾಡಿದ್ಮೇಲೆ ಹಾಗೆ ಮಾತಾಡಿಕೊಂಡು ಕಾಲ್ ಕಟ್ ಮಾಡಿದ್ದಾಯಿತು. ಆ್ಯಂಡ್ ಇವತ್ತು ನೈಟ್ ಊಟಕ್ಕೂ ಕೂಡ ಮನೇಲಿ ಇದ್ದಿದ್ದೇನೆ ಏನೋ ತಿಂದಿದ್ದು. ಹ್ಮ್ ಆಮೇಲೆ ವಾಕ್ ಹೋದಾಗ ಇವತ್ತು ಏನು ಹುಡುಗಿ ನೀವು ಬೆಳಗ್ಗೆನೂ ವಾಕ್ ಮಾಡ್ತೀಯಾ ಸಂಜೆನೂ ವಾಕ್ ಮಾಡ್ತೀಯಾ ಅಂತ ಅಂದಿದ್ರು. ಆ್ಯಕ್ಚುಲಿ ಬೆಳಗ್ಗೆ ಜಾಗಿಂಗ್ ಹೋಗ್ಬೇಕಿತ್ತು, ಜಾಗಿಂಗ್ ಹೋಗಕ್ಕೆ ಆಗ್ತಿಲ್ಲ. I think ನಂದು ಇವತ್ತು ಲಾಸ್ಟ್ ವಿಡಿಯೋ ಆಗ್ಬೋದು ಅಂಟಿಲ್ ಎಲ್ಲಿವರೆಗೂ ಅಂದರೆ I think ಶುಕ್ರವಾರದವರೆಗೂ ನನ್ನ ವೀಡಿಯೋಸ್ ಬರಲ್ಲ ಅನ್ಸುತ್ತೆ. ಆಗಬಹುದು, ಆಗದೇನೂ ಇರಬಹುದು, ನನ್ನ ಮೂಡ್ ಮೇಲೆ ಡಿಪೆಂಡು. ಯಾಕಂದರೆ ನಮಗೆ ಗುರುವಾರ ಮತ್ತು ಶುಕ್ರವಾರ, ಸಾರಿ ಬುಧವಾರ ಮತ್ತು ಗುರುವಾರ ಟೂ ಡೇಸ್ ಇಂಟರ್ನಲ್ಸ್ ಇದೆ, ಫೋರ್ ಸಬ್ಜೆಕ್ಟ್ಸ್. ಆ್ಯಂಡ್ ಶುಕ್ರವಾರ ಕೂಡ ಎಲೆಕ್ಟಿವ್ ಸಬ್ಜೆಕ್ಟ್ ಇಂಟರ್ನಲ್ಸ್ ಇದೆ. ಬಟ್ ನನಗೆ ಅವತ್ತು ಕೋರ್ಟ್ ಇದೆ, so I have to attend court. So ಇದೆಲ್ಲ ಇವತ್ತು ನಡೆದಂತಹ ಒಂದಷ್ಟು. ಸೊ ಅದ್ರ ಮಧ್ಯದಲ್ಲೂ ವಾಕ್ ಮುಗಿಸ್ಕೊಂಡು ಸಂಜೆ ಬಂದಾಗ ಸ್ವಲ್ಪ ಬಾಳೆಹಣ್ಣು ತೊಗೊಬಂದೆ ತಿನ್ನಕ್ಕಂತ. ಬಾಳೆಹಣ್ಣು ತೊಗೊಂಡು ಅಲ್ಲೇ ಇನ್ನೇನು ಕ್ಲೋಸ್ ಮಾಡೋ ಟೈಮಲ್ಲ, ಪಪ್ಪಾಯ ಇತ್ತು, ಪಪ್ಪಾಯ ಎಲ್ಲ ತಿನ್ಕೊಂಡು ಬಂದಿದ್ದು. ಹ್ಞೂ ಬಟ್ ದಿನ ಅಂತೂ ಚೆನ್ನಾಗಿತ್ತು ಇವತ್ತು. ಆ್ಯಕ್ಚುಲಿ ನನಗೆ ಯೂಶ್ವಲಿ ನೈಟ್ ನಿದ್ದೆಗಿಂತ ಕ್ಲಾಸಲ್ಲಿ ನಿದ್ದೆ ಜಾಸ್ತಿ ಬರುತ್ತೆ. ಇವತ್ತು <laughs> ಹಾಗೆಲ್ಲ ನಿದ್ರೆ ಏನೂ ಬಂದಿಲ್ಲ. ಇವತ್ತೇನು ಮಾಡಿದ್ಲು ಅಂದರೆ, ಅಂಬಿಕಾ ನಿದ್ರೆ ನಿದ್ರೆ ಮಲ್ಗು, ಏನು ನಿದ್ರೆ ಮಲ್ಗು ಅಂತ ಅಂದ್ಲು. ಅದಕ್ಕೆ ಅಮ್ಮ ಅಪರೂಪ ಫ್ರೆಶ್ ಮೂಡಲ್ಲಿ ಬಂದಿದ್ದೀನಿ ಬಿಡೆ, ಇವತ್ತಾದ್ರೂ ನನಗೆ ನಿದ್ರೆ ಅನ್ನೋದು ಬಿಡೆ ಅಂತ ಅಂದ್ಬಿಟ್ಟು ಅವಳಿಗೆ ಇದು ಮಾಡ್ತಾ ಇದ್ದೆ. ಸೊ ಅದೊಂದು ಸ್ಮೈಲಿ ಹಾಕ್ಬಿಟ್ಟು ಹಿಂಗೆ ರೌಂಡ್ ಹಾಕಿ ಹಿಂಗೆ ಹಿಂಗೆ ಹಾಕಿ ಹಿಂಗೆ ಕೊಟ್ಟಿದ್ದೆ. ಆ ಸ್ಮೈಲಿ ನೋಡಿನೇ ನಗಾಡ್ತಿದ್ಲು. ಮತ್ತಿನ್ನೇನು, ಯಾವಾಗಲೂ ನಿದ್ರೆ ನಿದ್ರೆ ಅಂತಿರ್ತೀಯ, ಅದಕ್ಕೆ ಇನ್ಮೇಲೆ ನಿನ್ನ ಹೆಸರು ನಿದ್ರೇನೆ ಅಂತ ಅಂದ್ಲು. ಸೊ ನಂಗೇನಂದ್ರೆ ನೈಟ್ ನಿದ್ರೆಗಿಂತ ಡೇ ಟೈಮ್ ಜಾಸ್ತಿ ನಿದ್ರೆ ಬರ್ತಾ ಇರುತ್ತೆ. ಅದು ಕ್ಲಾಸಲ್ಲಿ ಕೂತಾಗಂತೂ ಕೇಳಲೇಬೇಡಿ, ಅಷ್ಟು ನಿದ್ರೆ ಬರ್ತಾ ಇರತ್ತೆ. ಆ್ಯಂಡ್ ಹಾಗೆ ಒಂದಷ್ಟು ಫನ್ಸು, ಇವತ್ತು ಒಂದಷ್ಟು ಸರ್ ಹತ್ರ ಉಗಿಸ್ಕೊಂಡಿದ್ದು ಎಲ್ಲ ಮಿಕ್ಸಪ್ ಆಗಿ ಡೇ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಮಲಗ್ದಾಗ ಎದ್ದೇಳೋವರೆಗೂ ಒಂಚೂರು ಒದ್ದಾಡಬೇಕು, ಅಯ್ಯೋ ಎದ್ದೇಳ್ಬೇಕಲ್ಲಪ್ಪ ಅನ್ಕೊಂಡು ಒದ್ದಾಡಬೇಕು. ಬಿಟ್ರೆ ಎದ್ದ ಮೇಲೆ ಎಲ್ಲ ಕೆಲಸಗಳು ತಾನಾಗೆ ಆಗತ್ತೆ. ಅದರಲ್ಲೂ ಮೊಬೈಲ್ ಸೈಡಿಗೆ ಇಟ್ಬಿಟ್ರೆ ಅಂತೂ ಇನ್ನೂ ಕೆಲಸಗಳಾಗತ್ತೆ. ಬಟ್ ನಾವು ಹಿಂಗೆ ಅಟ್ಯಾಚ್ ಆಗಿರ್ತೀವಿ. ಇದಿಷ್ಟು ಇವತ್ತಿನ ನನ್ನ ಅಪ್ಡೇಟ್ಸ್ ವಿಡಿಯೋಸ್. ಆ್ಯಂಡ್ ಯಾರೆಲ್ಲ ವಿಡಿಯೋಸ್ ನೋಡ್ತಿದ್ದೀರಾ ಅವ್ರಿಗೆಲ್ಲ thank you so much. Love you all. Take care. Bye.